ನಾವು ಆಗಾಗ ಅವಾಗವಾಗ ಹೇಳ್ತಾ ಇರ್ತಿದ್ವಿ ಈ ನಮ್ಮ ಎಣ್ಣು ಕಾಂಗ್ರೆಸ್ನ ಹತ್ರ ಕಾಂಗ್ರೆಸ್ನವ್ರ ಹತ್ರ ಒಳ ಒಪ್ಪಂದ ಒಳ ಒಪ್ಪಂದ ಅಂತ ಮತ್ತೆ ಅದನ್ನ ಸಾಬೀತು ಮಾಡಿದಾರೆ ಯಾವ ಥರ ಅಂತಂದರೆ ಏನು ಪುರಸಭೆ ಚುನಾವಣೆ ಇತ್ತಲ್ಲ ನಮ್ಮ ಪಕ್ಷದ ಚಿನ್ನನ ಅಡಿಯಲ್ಲೇ ಹತ್ತು ಜನ ಸದಸ್ಯರಿಗಿರ್ತಾರೆ ಪ್ಲಸ್ಸು ಎರಡು ಜನ ನಮ್ಮ ಬಂಡಾಯ ಎರಡು ಜನ ಪಕ್ಷೇತರದ ಮೂರು ಜನ ಪಕ್ಷೇತರದ ಅದ್ರ ಜೊತೆಗೆ ಅವ್ರು ಕಾಂಗ್ರೆಸ್ನೇ ಬರೋ ಕೇವಲ ಐದು ಜನ ಇರೋದು ಇವತ್ತು ಮೀಸಲಾತಿ ಇರೋದ್ರಿಂದ ಪುರಸಭಾ ಅಧ್ಯಕ್ಷರು ಕಾಂಗ್ರೆಸ್ ಪಾಲ ಆದರೆ ನಮ್ಮ ಉಪಾಧ್ಯಕ್ಷರು ಆ ನಾವು ಆರಾಮಾಗಿ ನಾವು ಹತ್ತು ಜನ ಇದ್ವಿ ಯಾವಾಗೂ ನಮ್ಮ ಪ ಪುರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರು ನಾವೇ ಆ ಸ್ಥಾನವನ್ನು ಇಡ್ಕೊತ ಬರ್ತಾ ಇದ್ವಿ ಈ ಮೊನ್ನೆ ಲೋಕಸಭಾ ಚುನಾವಣೆಯಿಂದ ಈ ವ್ಯತ್ಯಾಸ ಆಗ್ತಾವೆ ಕಮಿಟ್ಮೆಂಟು ಒಳ ಒಪ್ಪೊಂದು ರಾಜಕಾರಣ ಮಾಡ್ತಾರೆ ನಮ್ಮ ರೇಣುಕಾಚಾರ್ಯರು ಅದೇ ರೀತಿ ಇವತ್ತೇನು ಒಂದು ತಿಂಗಳು ಮುಂಚೆ ನೋಟಿಫಿಕೇಶನ್ ಆಗಿದೆ ಮೀಸಲಾತಿದು ಎಸ್ ಸಿ ಅಧ್ಯಕ್ಷರು ಸಾಮಾನ್ಯ ಮಹಿಳೆ ಉಪಾಧ್ಯಕ್ಷರು ಆ ಚುನಾವಣೆ ಯಾವ ಥರ ಮಾಡ್ಬೋದು ಅಂದರೆ ಕರೆದು ಪುರಸಭಾ ಸದಸ್ಯರನ್ನು ಕರೆದು ಮೀಟಿಂಗ್ ಮಾಡಿ ನಮ್ಮ ತಾಲೂಕು ಅಧ್ಯಕ್ಷರಿಂದ ಅವ್ರಿಗೆ ವಿಪ್ ಜಾರಿ ಮಾಡಿ ಉಪಾಧ್ಯಕ್ಷರ ಸ್ಥಾನ ಗೆಲ್ಲಬೋದು ಇವ್ರೇನು ಅವರಿಗೆ ಯಾರಿಂದ ಫೋನ್ ಬಂತು ಫೋನ್ ಕೂಡಲೇ ಯಾಕೆ ಸುಮ್ಮನಾದರೂ ಬರೀ ನಾಟಕೀಯವಾಗಿ ಬೆಳವಣಿಗೆ ಮಾಡಿ ಇವತ್ತು ಪುರಸಭಾ ಸ್ಥಾನವನ್ನು ಕಳ್ಕೊಂಡಾಗತ್ತೆ ಪುರಸಭಾ ಉಪಾಧ್ಯಕ್ಷರ ಸ್ಥಾನ ಕಳ್ಕೊಂಡು ಅದ್ರ ಜೊತೆಗೆ ಇವತ್ತೇನು ಪುರಸಭಾ ಸದಸ್ಯರು ನೋವು ಆಗಿದೆ ಅಲ್ಲೇ ಜನಸಾಮಾನ್ಯರಿಗೂ ಇದೇನಪ್ಪ ಇವರು ರೇಣುಕಾಚೇರಿ ಅವರು ಕಾಂಗ್ರೆಸ್ನ ಒಳ ಒಪ್ಪನ್ನು ಮಾಡಿಕೊಂಡು ಯಾವುದೇ ತರದ ನಾಮಿನೇಷನ್ ಮಾಡಲಿಲ್ಲ ನಾಮಿನೇಷನ್ ಮಾಡಿದರೆ ಓಟ್ ಆಯಾರ ಹಾಕ್ಲಿಲ್ಲ ಯಾವ ಉಪ್ಪು ಜಾರಿ ಮಾಡಲಿಲ್ಲ ಮಂಡಲ ಅಧ್ಯಕ್ಷರು ಏಳ ಮಂಡಲ ಅಧ್ಯಕ್ಷರು ಇವತ್ತು ಮತ್ತೆ ಸಾಬೀತು ಮಾಡಿದ್ದಾರೆ ಮತ್ತೆ ಈ ತರ ಚುನಾವಣೆಯ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಕಳ್ಕೊಂಡು ಅರ್ಥ ಅದ್ರ ಜೊತೆಗೆ ಈ ಸದಸ್ಯತ್ವ ಅಭಿಯಾನ ಸದಸ್ಯತ್ವ ಈ ಥರ ಏನಾರು ಒಂದು ವ್ಯತ್ಯಾಸ ಮಾಡೋದು ಅಲ್ಲಿ ಹೋಗಿ ಯಾವುದೋ ಹಳ್ಳಿಗೆ ಎಲ್ಲ ಹೋಗಿ ಫೋಟೋ ಹೊಡೆಸೋದು ಫೇಸ್ಬುಕ್ಕಿಗೆ ಹಾಕೋದು ಈಗ ಲೋಕಸಭಾ ಸದಸ್ಯ ಚುನಾವಣೆಯಲ್ಲಿ ಒಪ್ಪಂದ ಮಾಡ್ಕೊಂಡು ಸೋಲಿಸಿ ಪಾದಯಾತ್ರೆಗೆ ಹೋದ್ರಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಡ್ಯಾನ್ಸ್ ಮಾಡಿ ನಾಟಕ ಮಾಡಿ ನಾವು ಪ್ರಾಮಾಣಿಕ ಕಾರ್ಯಕರ್ತ ಅನ್ನತೀಮ್ ಈ ಥರ ಒಳ ಮಾಡ್ಕೊಂಡು ಆ ಕಾಂಗ್ರೆಸ್ನ ಅಡ್ಜಸ್ಟ್ಮೆಂಟು ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಹೊನ್ನಾಳಿಗೆ ಇದು ಇವತ್ತೊಳಗೂ ಒಂದು ದಿವಸನೂ ಬಂದಿಲ್ಲ